ಒಲಿದು ಬಾರೋ ನನ್ನಯ್ಯ, ಈ ಜೀವ ಇರುವವರೆಗೂ ನಿನ್ನೆ ನೆನೆವೆನಯ್ಯ. ಧೂಪವ ಹಾಕುವೆ.
ಧಾರಯಾಮಿ. ಓಂ ಸಮರ್ಪಯಾಮಿ. ಓಂ ವಾಗರ್ತಾಯ ಸಂಪೃಕ್ತ ವಾಗರ್ತ ಜಗದಪಿತೃ ಪಾರ್ವತಿ ಪರಮೇಶ್ವರ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ ಮಹಾಮಯೂರ ಸಿದ್ಧೇಶ್ವರ ಕಿ ಜೈ.
ಆಧ್ಯಾತ್ಮಿಕತೆಯೊಂದಿಗೆ ಮಾನವತೆಯನ್ನು ಬೆಸೆದ ನಿಮ್ಮ ಜೀವನವೇ ನಮಗೆ ದಾರಿದೀಪ. ನಿಮ್ಮ ಆಶೀರ್ವಾದವೇ ನಮ್ಮ ಬದುಕಿನ ಶಕ್ತಿ.
ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ, ಸೈಡ್ ಸೈಡ್ ಅಲ್ಲೇ ಸೈಡ್ ನಿಂದ್ರಿ. ಮಾಮ, 1 ಮಿನಿಟ್ ಈ ಕಡೆ ಸೈಡ್.
ಹಾಗೆಯೇ ಈ ನಮ್ಮ ಸಂಸ್ಥೆಯು ಜಾಗದ ಕೊರತೆಯ ಸಮಸ್ಯೆ ಇದ್ದ.
ಸೈಡ್ ನಿಂದ್ರಿ, ಸೈಡ್ ನಿಂದ್ರಿ, ಹಂಗೆ ಸೈಡ್ ನಿಂದ್ರಿ. ಹಾಂ.
ಈ ಭಾಗದ ಶಾಸಕನಾದ ನಾನು ಪ್ರಪ್ರಥಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ವಿದ್ಯಾವರ್ಧಕ ಸಂಘ ಶಿವಣಗಿಯವರಿಗೆ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕೆ ಅಂದರೆ ಈ ಸಂಸ್ಥೆ ಮುಂಬರುವಂಥ ದಿನದಲ್ಲಿ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸಿ, ಬಹುಶಃ ಇವತ್ತು ನಮಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗವಿ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ನೋಡಿದ್ರೆ ಸಿದ್ದೇಶ್ವರ ಶ್ರೀಗಳ ನೆನಪಾಗ್ತೈತೆ ನಮಗೆ ಇವತ್ತು. ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಜಗತ್ತಿನಲ್ಲಿಯೇ ಕಿಸೆ ಇರಲಾರದಂಥ ಸ್ವಾಮಿಗಳು ಯಾರ್ಯಾರೇ ಇದ್ರೆ ಅದು ಸಿದ್ದೇಶ್ವರ ಶ್ರೀಗಳು ಅಂತ ನನ್ನ ಭಾವನೆ. ಜೊತೆಗೆ ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡಲಾರದೆ, ಯಾಕಂದ್ರೆ ನನಗೆ ಚೆನ್ನಾಗಿ ಗೊತ್ತಿದೆ, ನೀವೆಲ್ಲರೂ ಇಲ್ಲಿ ಬಂದದ್ದು ಶ್ರೀಗಳ ಆಶೀರ್ವಚನವನ್ನು ಕೇಳಲಿಕ್ಕೆ ಬಂದಿರಿ. ನಾನು ಸಹಿತ ಅದಕ್ಕಾಗೇ ಬಂದೀನಿ. ಇವತ್ತು ಸಾಕಷ್ಟು ಲಗ್ನ ಅದಾವ, ಆದರೂ ಸಹಿತ ಬಿಟ್ಟು ಇಲ್ಲಿ ಬಂದದ್ದು ಎದಕ್ಕಪ್ಪ ಅಂದ್ರೆ ಪರಮ ಪೂಜ್ಯರ ಆಶೀರ್ವಚನ. ಮತ್ತು ನಾನಂತೂ ಎರಡನೇ ಬಾರಿ ಅವ್ರಿಗೆ ನೋಡ್ತಾ ಇರೋದು. ಒಮ್ಮೆ ಅವರು ನಾವು ಸಿದ್ದೇಶ್ವರ ಬಸನಗೌಡರೇನು ಒಂದು ಸಿದ್ದೇಶ್ವರ ಸ್ವಾಮಿಗಳ ಸಿದ್ದೇಶ್ವರ ಗುಡಿಯ ಒಂದು ನಾವು ನೋಡಿಲ್ಲ, ಆದ್ರೆ ಓದೀವಿ. ಹೀಗಿದ್ರು ಅಂತ ಏನಾದರೂ ಪ್ರತ್ಯಕ್ಷ ಪ್ರಮೇಯ ಅಂತೀವಲ್ಲ ನಾವು, ಅಥವಾ ಒಂದು ಯಾವುದೇ ಒಂದು ಇವತ್ತು ಅಂಥ ಮಹಾನ್ ಚೇತನ ಇವತ್ತು ನಮ್ಮ ನಿಮ್ಮ ಮಧ್ಯದೊಳಗೆ ಅದಾರ.
ತೊಡಿಸಿ ಫಲ ಪುಷ್ಪಗಳನ್ನಿತ್ತರೆ ಅದು ಸನ್ಮಾನವಲ್ಲ. ಬದಲಾಗಿ ಆ ವ್ಯಕ್ತಿಯಲ್ಲಿ ಇರಬಹುದಾದ ಒಳ್ಳೆಯ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ನಾವು ಆ ವ್ಯಕ್ತಿಗೆ ಮಾಡಬಹುದಾದ ನಿಜವಾದ ಸನ್ಮಾನವಾಗಿದೆ. ಮೇದನಿಯ ಕಿರಣಗಳೇ, ಬನ್ನಿ ಧಾವಿಸಿ, ಮನದ ಮೊಗ್ಗುಗಳನ್ನು ಹೂವಾಗಿ.